ನಮಸ್ತೆ ಪ್ರವಾಸಿ ಪ್ರಿಯರಿಗೆ ಸ್ವಾಗತ ಸುಸ್ವಾಗತ. ಇದು ಶಿವಗಿರಿಯ ಪ್ರವೇಶ ದ್ವಾರ. ಪ್ರವೇಶ ದ್ವಾರದಲ್ಲಿ ಪ್ರವೇಶ ದರ ಇರುತ್ತದೆ.
ಹಂಗಾರ.
ಪ್ರವೇಶದಲ್ಲಿಯೇ ಶಿವಗಿರಿಯ ರಥ. ಇದು ಜಾತ್ರೆಯಲ್ಲಿ ಎಳೆಯಬಹುದು. ಜಾತ್ರೆಯ ತೇರು ಬಹಳ ಚೆನ್ನಾಗಿದೆ. ಜಾತ್ರೆಯ ತೇರಿಗೆ ನೆದರ್ ಆಗಬಹುದೆಂದು ಒಂದು ದೃಷ್ಟಿಯ ಬೊಂಬೆಯನ್ನು ಕೂಡ ಕಟ್ಟಿದ್ದಾರೆ. ಇದು ಕೃಷ್ಣ ರುಕ್ಮಿಣಿ, ಇದು ಗಾಯತ್ರಿ ದೇವಿ. ಇದು ಪ್ರವೇಶ ದ್ವಾರದಲ್ಲಿ ಇದು ಕಾಣುವುದು ಆನೆಗೆ ಪ್ರಿಯವಾದ ತಿಂಡಿ ಈ ಎಲೆ. ಇದು ಪಾಟ್ನಲ್ಲಿ ಹೂವು. ಈ ಹೂವು ಆಯುರ್ವೇದಿಕವಾಗಿರುತ್ತದೆ. ಬಹಳ ಉತ್ತಮವಾದ ಹೂವು.
ಈ ಗಿಡ ಪಾಸ್ ಐತಿ ಎತ್ತರ.
ಇಲ್ಲಿ ಪ್ರವೇಶ ದ್ವಾರದಲ್ಲಿಯೇ ಸೂಚನಾ ಫಲಕವನ್ನು ಅಳವಡಿಸಲಾಗಿದೆ. ಪ್ರವೇಶ ದ್ವಾರದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದೆಂಬುದನ್ನು ಹೇಳಿದ್ದಾರೆ. ಇಲ್ಲಿ ಯಾವುದಾದರೊಂದು ಮೂರ್ತಿಯನ್ನು ಮುಟ್ಟಿದರೆ ಐದು ನೂರು ರೂಪಾಯಿ ದಂಡ ವಿಧಿಸಲಾಗುವುದು.
ಅದನ್ನ ಓದ್ಕೊನಿ. ಅದನ್ನ ಓದ್ಕೊನಿ.
ಇದು ಶಿವಗಿರಿಯಲ್ಲಿರುವ ಕೃಷ್ಣ ಮತ್ತು ರಾಧೆಯ ಮೂರ್ತಿಗಳು.
ಹ್ಮ್.
ಹಾಗೆಯೇ ಅದರ ಪಕ್ಕದಲ್ಲಿ ಒಂದು ಗೋವು ಕರುವಿಗೆ ಹಾಲನ್ನು ಉಣಿಸುತ್ತದೆ ಮತ್ತು ಅದನ್ನು ಆರೈಕೆ ಮಾಡು ಮಾಡುತ್ತದೆ. ಇದು ಶಿವಗಿರಿಯಲ್ಲಿರುವ ಉದ್ಯಾನವನ. ಹಾಗೆ ಮುಂದುಗಡೆ ಹೋದರೆ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನದ ಹೆಸರು ಗಾಯತ್ರಿ ದೇವಿ ಮಂದಿರ. ಗಾಯತ್ರಿ ದೇವಿಯು ಒಳಗಡೆ ವಿರಾಜಮಾನಳಾಗಿ ಕುಳಿತಿದ್ದಾಳೆ. ಇದು ಗಾಯತ್ರಿ ದೇವಿ ಮಂದಿರ. ಗಾಯತ್ರಿ ದೇವಿಯು ವಿರಾಜಮಾನಳಾಗಿ ಕುಳಿತಿದ್ದಾಳೆ. ನೋಡಲು ಅತಿ ಸುಂದರವಾದ ಮಂದಿರ. ನೀವು ಯಾರಾದರೂ ಶಿವಗಿರಿಗೆ ಬಂದರೆ ಈ ಮಂದಿರವನ್ನು ನೋಡಿಕೊಂಡು ಹಾಗೆ ಶಿವನ ಮೂರ್ತಿಯನ್ನು ನೋಡಲು ಹೋಗಬಹುದು.
ಇದು ಶಿವನ ಮೂರ್ತಿ.
ಏನ್ ದೊಡ್ಡದು, ಏನ್ ಸಣ್ಣದು.
ಶಿವನ ದೇಹವನ್ನು ನಾವು ನೋಡಿದರೆ
ಇದ್ರಾಗ ಒಳಗೆ ಹೋಗಂಗ ಮೂರ್ತಿ ಮಾಡ್ಬೇಕು, ಮನುಷ್ಯರ ಒಳಗೆ ಹೋಗ್ಬೇಕು.
ಶಿವನು ಒಬ್ಬ ಆರೋಗ್ಯವಂತ ದೇವನು ಅನಿಸುತ್ತದೆ. ನಾವು ಕೂಡ ಆರೋಗ್ಯವಾಗಿ ಇರಬೇಕಾದರೆ ಶಿವನನ್ನು ನೋಡಿ ಅಳವಡಿಸಿಕೊಳ್ಳುವುದು ಒಳ್ಳೆಯದು. ಶಿವನು ಜ್ಞಾನ ಮುದ್ರೆಯಲ್ಲಿ ಧ್ಯಾನ ಧ್ಯಾನಾಸಕ್ತನಾಗಿ ಕುಳಿತಿರುವ ಹಾಗೆ ಆಗಿದೆ. ನಾವು ಶಿವನ ಭಕ್ತರಾಗಿ ಶಿವನನ್ನು ನೋಡಿ ಅಳವಡಿಸಿಕೊಳ್ಳುವುದು ಬಹಳ ಉತ್ತಮ. ಇದು ಶಿವಗಿರಿಯಲ್ಲಿರುವ ಶಿವನ ಪುಟ್ಟ ಮಂದಿರ. ಶಿವನ ಮೂರ್ತಿ ಮುಂಭಾಗದಲ್ಲಿಯೇ ಇದು ಕೂಡ ಇದೆ. ಇದು ಶಿವಗಿರಿಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ. ಇಲ್ಲಿ ಶುದ್ಧ ನೀರು ಕೂಡ ಸಿಗುತ್ತದೆ.
ಕಲ್ಲು ಸಿಕ್ಕಿಲ್ಲ ಇವು.
ಒಳ್ಳೆಯ ನೀರು,
ಈಗ ಕಲ್ಲಿನಂತಾವು.
ಶುದ್ಧ ನೀರು ಇರುತ್ತದೆ.
ಒಂದೇನೋ ಚಂದ ಕಾಣ್ತದ.
ಇದು ರಾಜರಾಜೇಶ್ವರಿ ಮಂದಿರ.
ಎಲ್ಲ
ಶಿವನ ಮೂರ್ತಿಯ ಬಲಭಾಗದ ಅಲ್ಲ, ಎಡಭಾಗದಲ್ಲಿ
ಇದನ್ನ ನೋಡ್ಬೇಕು ಅವ್ರು ಬರೇ.
ಮ್ಯಾಟ್ರ್ ಆಗೋದು ಅದೇ.
ಒಂದು ಪ್ರವೇಶ ದಾರಿ ಇದೆ.
ಅಲ್ಲಿ ಏನೇನು ಸಿಗ್ತದ ಸಿಗಲ್ಲ ಅನ್ನೋದು ಬೇಕು.
ಅಲ್ಲಿ ಹೋದರೆ ಇದು ಮೂರ್ತಿ ಸಿಗುತ್ತದೆ. ಇದು ಕೂಡ ಸೂಚನಾ ಫಲಕ, ಅಪ್ರಾಪ್ತ ವಯಸ್ಕರ ಜೋಡಿಗಳಿಗೆ ಅವಕಾಶವಿಲ್ಲವೆಂದು ಹೇಳಿದ್ದಾರೆ.
ಏನದು ಅಡ್ಡ ಜೂಮ್ ಆಗ್ತದ ಇಲ್ಲ ಅಪ್ಪ ನಿನಗ? ಜೂಮ್ ಹಾಕಣ, ಹಿಂಗೆ ಜೂಮ್ ಹಾಕಿದ ಅಣ್ಣ.
ಹಾಗೆ ಮುಂದುಗಡೆ ಹೋದರೆ ಇದು ಗಣಪತಿ ಮಂದಿರ, ಇದು ಗಣಪತಿಯ ಮೂರ್ತಿ. ಇಲ್ಲಿ ತಾತ್ಕಾಲಿಕವಾಗಿ ಅರ್ಚಕ ವೃತ್ತಿಯನ್ನು ಮಾಡಿದ್ದಾರೆ. ಹಾಗೆ ಇದು ಉದ್ಯಾನ, ಶಿವನ ಮೂರ್ತಿಯಲ್ಲಿರುವ ಒಂದು ಚಿಕ್ಕ ಪಕ್ಷಿಧಾಮವನ್ನು ಶಿವನ ಮೂರ್ತಿ ಶಿವನ ಮೂರ್ತಿಯ ಆಡಳಿತ ಮಂಡಳಿಯು ಮಂಡಳಿಯು
ಇವೇ ಕೋಳಿ ಮರ ಇವು.
ಇದೊಂದು ಚಿಕ್ಕ
ಇವು ಕಾಲತ್ತಲ್ಲ.
ಹಾಂ, ಅಂದ್ರೆ
ಪಕ್ಷಿಧಾಮವನ್ನು ಅವರು ಮಾಡಿದ್ದಾರೆ.
ಅವು ಎದ್ದು ಓಡುದಿಲ್ಲ ಅವು.
ಅವರಿಗೆ ಕೂಡ ತುಂಬ ಧನ್ಯವಾದಗಳು.
ಆ ಕೋಳಿ ಅಲ್ಲ ಇವು.
ಪಕ್ಷಿಧಾಮವು ಚೆನ್ನಾಗಿದೆ. ಇದರಲ್ಲಿ ಬಾತುಕೋಳಿ, ಕೋಳಿ, ಪಾರಿವಾಳ, ಗಿಳಿ ಇವೆಲ್ಲವನ್ನು ಸಾಕಿದ್ದಾರೆ.
ನಿನ್ನ ತಗೋತೀನಿ, ನಿನ್ನ ಪಡೋಲಿ.
ನೀವು ಕೂಡ ಶಿವಗಿರಿಗೆ ಬಂದರೆ ಹಾಗೆ ಈ ಚಿಕ್ಕ ಪಕ್ಷಿಧಾಮವನ್ನು ನೋಡಿಕೊಂಡು ಹೋಗಿ. ಚೆನ್ನಾಗಿದೆ ಈ ಪಕ್ಷಿಧಾಮ.
ಚಿಲಿಪಿಲಿ ಚಿಲಿಪಿಲಿ ಅಂತ ಆಡುವ
ಚಿಡಿ.
ಗಿಳಿ, ಹಾಗೆ ಚೆನ್ನಾಗಿ ಕುಣಿಯುವ ಪಾರಿವಾಳಗಳು,
ತೋತೋ. तोता भी।
ಗಿಳಿ ಎಲ್ಲವೂ ನೋಡಲು ಸುಂದರವಾಗಿದೆ.
वाइट कालो।
ಪುಟ್ಟ ಗಿಳಿ. ನೀವು ಯಾರಾದರೂ ಬಂದು ಶಿವಗಿರಿಯನ್ನು
काला भी नीला लगा। ये चिड़ी।
ಶಿವಗಿರಿಯಲ್ಲಿರುವ ಶಿವನ ದರ್ಶನವನ್ನು ಮಾಡಿಕೊಂಡು ಹಾಗೆಯೇ ಪಕ್ಷಿಧಾಮವನ್ನು ನೋಡಿಕೊಂಡು ಹೋಗಿರಿ.
ಇದು ನೋಡ ಇಲ್ಲಿ. ಮುಖಂದ
ಇದು ಚಿಕ್ಕ ಮಕ್ಕಳಿಗೆ ಆಟವಾಡುವ ಸ್ಥಳ. ಈಗ ಕೆಲಸ ಪ್ರಾರಂಭವಾಗಿದೆ. ಇದು ಬಾತುಕೋಳಿ ನಿದ್ದೆಯಲ್ಲಿ ಮಗ್ನನಾಗಿದೆ. ಆ ನಿದ್ದೆಯಲ್ಲಿ ಬಾತುಕೋಳಿ ಎದ್ದಿತು. ಆಹಾ, ತಲೆ ಜಾಡಿಸುತ್ತಿದೆ.
ನಡಿ, ನೀ ಫೋಟೋ ಬರ್ತಾವ. ಇದು ಇದು ಏನ್ ಬಿಡುದು, ಆಟ ಆಡಕ್ ಮಾಡ್ಯಾರ ಕರೆ. ಎಲ್ಲಿ ಏನು ಎಲ್ಲಿ ಅದು? ಹುಡುಗರು ಹೋಗೋದೇನು ಅದು?
ಇನ್ನೂ ಪ್ರಾರಂಭವಾಗಿಲ್ಲ ಎನಿಸುತ್ತದೆ. ಪ್ರಾರಂಭವಾದ ನಂತರ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಆಟವಾಡಿಸಿ. ಇದು ಜಿರಾಫೆ. ಇದು ಶಿವನ ಮೂರ್ತಿ. ಕೊನೆಯದಾಗಿ ಶಿವಗಿರಿಯಲ್ಲಿರುವ ಶಿವಗಿರಿಯಲ್ಲಿ ಮಾಡಿರುವ ಚಕ್ರಾಸನ. ಪ್ರವಾಸಿ ಪ್ರಿಯರಿಗೆ ಹಾಗೂ ಶಿವಗಿರಿಯ ಭಕ್ತರಿಗೆ ಧನ್ಯವಾದಗಳು.